Cheap and best track bike. KTM ಅಲ್ಲೇ ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ತೊಗೊಂಡು ಇದನ್ನು ಅದಕ್ಕೆ ಹಾಕ್ಬಿಡ್ಬೋದು RS457. Production level video ಅಂದರೆ ಈ ಥರ ಇರುತ್ತೆ. ಸೊ ಇಂಥವ್ರಿಗೆ ಆ್ಯಕ್ಚುಲಿ ತುಂಬ ಮಾರ್ಕೆಟ್ ಇರಬೇಕು. ಇವಾಗ ನಿನ್ನ ಲೈಟ್ ವೆಯ್ಟ್ಗೆ ಆ ಪವರ್ ಟು ವೆಯ್ಟ್ ರೇಷೋ ಸರಿ ಹೋಗ್ತಾ ಇದೆ.
Bro, super agile bro, RS ಮಾತ್ರ.
ಹ್ಞೂ.
RS.
RS ಅಲ್ಲ?
Agile bro, so flickable bro that bike.
ಎಲ್ಲ ಚೆನ್ನಾಗಿದೆ ಬ್ರೋ. ಒಂದು ಅನ್ರೆಸ್ಟ್ರಿಕ್ಟ್ ಒಂದು ಮಾಡಿಸ್ಬಿಟ್ರೆ ಅದಕ್ಕೆ ಇನ್ನೂ ನೆಕ್ಸ್ಟ್ ಲೆವೆಲ್ ಪೊಟೆನ್ಷಿಯಲ್ ಇರುತ್ತೆ.
Bro, I swear
ಹೌದು.
ಕಷ್ಟಪಟ್ಟು 180.
ರೆಸ್ಟ್ರಿಕ್ಟ್ ಮಾಡುತ್ತೆ, ಹೌದು. ಹಾಂ, ಆಮೇಲೆ ಆಗಲ್ಲ, ಅದು ಕಷ್ಟ ಆಗುತ್ತೆ.
ಬಟ್ ಹೋಗೋದು ಸಖತ್.
ಬೇಗ ಅಲ್ಲೋಗಿ ಕುತ್ಕೊಂಡ್ಬಿಡುತ್ತೆ ಆಮೇಲೆ.
ಗ್ರಂಟ್.
ಮಾಡಿದ್ರೆ ವಾರಂಟಿನೂ ಪ್ರಾಬ್ಲಮ್ ಆಗಲ್ಲ ಅದು?
ವಾರಂಟಿ ಎಲ್ಲ ಇದಾಗುತ್ತೆ ಬ್ರೋ, ನೀವು ಅದು ಹಾಂ ಮ್ಯಾಟ್ರ್ ಆಗಲ್ಲ ಅವೆಲ್ಲ.
You want fun, you ರನ್ನರ್ ಮಾಡಿರ್ತಾರಲ್ಲ ಇವರು.
ಯಾ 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 ಹಾಂ, ಈ ಗ್ಯಾಬ್ರೋ ರೇಸಿಂಗ್ ಮಾಡ್ತಾರೆ ಬ್ರೋ. ಗ್ಯಾಬ್ರೋ ರೇಸಿಂಗ್ ಇಟಾಲಿ, ಇದು ಅಪ್ರಿಲಿಯಾಗೆ ಇದು ಪ್ರೋ ಅವರು.
ಕ್ರೇಜಿ ಅವ್ರು ಮಾತ್ರ.
ಹ್ಞೂ, ಗ್ಯಾಬ್ರೋ ರೇಸಿಂಗ್ ಅವ್ರು ಮನೆ ಮಾಡ್ತಾರೆ.
ನೀವು ಲೀಡ್ ಮಾಡಿ bro.
ಹ್ಞೂ, done done done, let's go. RC 390. So RC 390 ಏನಂದರೆ ನಿಮಗೆ cheap and best track bike ಇವಾಗ. Before RS457, this was still the value for money king ಅಂತಲೇ ಹೇಳ್ಬೋದು ಇಂಡಿಯಾಗೆ. ಪವರು, ಇದ್ರ ಟೆಕ್ನಾಲಜಿ, ಕ್ವಿಕ್ ಶಿಫ್ಟರ್, ಬ್ಲಿಪ್ಪರ್ ಎಲ್ಲ ಸ್ಟ್ಯಾಂಡರ್ಡ್ ಬರುತ್ತೆ ಇದರಲ್ಲಿ. ಬಟ್ ಈಗ it's a cheap and best track machine. RS457 ಇವಾಗ ನ್ಯೂ ಕಿಂಗ್. ಹ್ಯಾಂಡಲ್ ಬಾರ್ ಇದೇ ವೈಡ್ ಆಗಿದೆಯಲ್ಲಪ್ಪ ಎಲ್ಲ ಗಾಡಿಗಳಿಗಿಂತ, ಸಖತ್ ವೈಡ್ ಇದೆ. ಬಟ್ ಏನಂದರೆ ಗಾಡಿ ಸೈಜ್ ಇಲ್ಲ, ಇದು ತುಂಬ ಕಮ್ಮಿ, ತುಂಬ ನ್ಯಾರೋ ಇದೆ. RC proper track machine ಗುರು. ಯಾಕಂದರೆ ಇದ್ರದ್ದು ವೈಸರು, ಸ್ಟಾಕ್ ವೈಸರೂ ಚೆನ್ನಾಗಿದೆ. ಈ ಬ್ರೇಕ್ಸ್ ನೋಡಿ, ಇದು ಕರೆಕ್ಟಾಗಿದೆ. ಸೊ ಅದೇನೆ ಈ ಬ್ರೇಕ್ ಪ್ಯಾಡ್ಸಲ್ಲಿ ಇರೋ ಇದು, ಈ ಬ್ರೇಕೇನೆ ಇರೋದು RS457. So ಅದೇ ಮೇಯ್ನ್ ನೋಡಿ, KTMದು ಏನು ಕೊಟ್ಟಿದ್ದಾನೆ, ಇದೇನು ಬೈಬ್ರಿ ಸಿಸ್ಟಮ್ ಇದೆ, ಇದೇ ಸೇಮ್ ಬ್ರೇಕ್ಸೇನೆ RS 457ಲ್ಲಿ ಇರೋದು. ಸೊ ನಾವೇನು ಮಾಡ್ಬೋದು, ಅದ್ರದ್ದು ಆರ್ಗ್ಯಾನಿಕ್ ಪ್ಯಾಡ್ಸು ಸೆಟ್ ಆಗ್ತಿಲ್ಲ ಅಂದರೆ KTMಲ್ಲೇ ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ತೊಗೊಂಡು ಇದನ್ನು ಅದಕ್ಕೆ ಹಾಕ್ಬಿಡ್ಬೋದು RS 457. Cheap and best fix ಅದು. ಸೊ ಆವಾಗ ಬ್ರೇಕ್ ಫೇಡಿಂಗ್ ಇಶ್ಯೂ ಎಲ್ಲ ಇರಲ್ಲ. ಸೇಮ್ ಇದರಲ್ಲಿ ಹೆಂಗಿದೆ ಬ್ರೇಕಿಂಗ್ ಹಂಗೆ ಇರುತ್ತೆ. Ready to race. But ಏನಂದರೆ ಗೋಳಿ ಸಿಂಗಲ್ ಸಿಲಿಂಡರ್ ವೈಬ್ರೇಷನ್ ನೋಡಿ ಹೆಂಗೆ ಘರ್ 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 ಅಂತೈತೆ ಆಲ್ರೆಡಿ. ಹೈ ಕಂಪ್ರೆಷನ್, ದೊಡ್ಡ 373 cc single ಅಲ್ವಾ, ಒಂಥರ ನಿಮ್ಗೆ ಅದು ಪ್ರೀಮಿಯಮ್ನೆಸ್ ಬರಲ್ಲ. ನೋಡಿ ಎಲ್ಲ ಹೆಂಗೆ ಅದರ್ತಾ ಇದೆ ಐಡಲಲ್ಲಿ, ಕಾಲು ಕೈಯೆಲ್ಲ.
<laughs>
Bro, take it on my phone, no? Bike ಸಕ್ಕತ್ತಾಗಿದೆ ಮಾತ್ರ ನೋಡಕ್ bro. Insanely beautiful bike.
ಏನು ಗುರು ಅಷ್ಟಿಷ್ಟ ಆಗೋಯ್ತಾ ನಿನಗೆ?
I'm not even joking bro, heavy ಇಷ್ಟ ಆಗೋಯ್ತು.
<laughs>
ಸೌಂಡ್ ಚೆನ್ನಾಗಿದೆ, ಡಿಸೈನ್ ಮಾತ್ರ ಲಿಟ್ರಲಿ RSV4 ಥರ ಇದೆ. ಪೆರಿಮೀಟರ್ ಫ್ರೇಮ್ ಮಾತ್ರ ಹೆವಿ ಅಜೈಲು.
ಅದರಲ್ಲಿ ಏನು ಚೆನ್ನಾಗಿಲ್ಲ ಅಂತ ಹೇಳ್ಬೇಕು ನೀನು ಅಷ್ಟೇ.
ಎಕ್ಸಾಕ್ಟ್ಲಿ ಏನು ಚೆನ್ನಾಗಿಲ್ಲ ಅಂತ ಕೇಳಬೇಕು, ಭಾರಿ ಇಷ್ಟ ಆಯಿತು ಮಾತ್ರ. ಬ್ರೇಕಿಂಗ್ ಮಾತ್ರ ಒಂದು ಇಂಪ್ರೂವ್ ಆಗ್ಬೋದು ಅಷ್ಟೇ.
ಬ್ರೇಕಿಂಗ್ ಹೌದು,
Other than that everything is nice. And that derestriction.
ಮಾಡ್ಸೋಣ ಮಾಡ್ಸೋಣ, ಒಂದೊಂದೇ ಎಲ್ಲ ಬರಲಿ, ಅದಕ್ಕೆ ಪಾರ್ಟ್ಸ್ ಎಲ್ಲ ಆಫ್ಟರ್ ಮಾರ್ಕೆಟ್ ಎಲ್ಲ ಮಾಡ್ಸೋಣ.
Seat ಎಷ್ಟು comfortable. I am not very tall, I am pretty short only in fact.
Done for today friends. So ಇವ್ರದ್ದೇನು 400 cc shootout ಇಟ್ಕೊಂಡಿದ್ರು ಪ್ಲ್ಯಾನು ಎಲ್ಲ ಮುಗಿಸಿದ್ದಾರೆ. ಸೊ ಇವ್ರದ್ದು ಔಟ್ಪುಟ್ ಫೈನಲ್ ವೀಡಿಯೋ ಬಂದಮೇಲೆ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡ್ತೀನಿ, ಚೆಕ್ ಮಾಡಿ. ಅವ್ರದ್ದು ಅನಾರ್ಕಿ ಸ್ಟುಡಿಯೋಸ್ ಅಂತೇನೋ ಬರುತ್ತೆ, ಗೆಟ್ ಸೆಟ್ ಅನಾರ್ಕಿ ಕರೆಕ್ಟ್ ಯೂಟ್ಯೂಬಲ್ಲಿ. ಸೊ ಅವ್ರದ್ದು ಬರಲಿ ವೀಡಿಯೋ ಎಲ್ಲ ಬರಲಿ, ಆಮೇಲೆ ನಾನು ಶೇರ್ ಮಾಡ್ತೀನಿ. So I think we'll head back to Nandi. ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಎಲ್ಲ ಡಿಸ್ಪರ್ಸ್ ಆಗ್ಬಿಡ್ತೀವಿ ಅಷ್ಟೇ, ಬೇರೆ ಏನಿಲ್ಲ ಇವಾಗ plans. So let's go. 580, 600 ಅಷ್ಟೇ ಇವತ್ತು.
ನಾನು ಶಿಫ್ಟ್ ಲೈಟು 7000 ಇದಕ್ಕೆ ಸೆಟ್ ಮಾಡಿದ್ದೀನಿ, 7000 RPMಗೆ ಗೊತ್ತಾಗಲಿ ಅಂದ್ಬಿಟ್ಟು. ಹಾಂ ಹೌದು. ಸೊ ನೋಡಿ ಸ್ನೇಹಿತರೆ, ಪ್ರೊಡಕ್ಷನ್ ಲೆವೆಲ್ ವೀಡಿಯೋ ಅಂದರೆ ಈ ಥರ ಇರುತ್ತೆ. ನೀವು ಟಾಪ್ ಟಾಪ್ ರಿವ್ಯೂವರ್ಸ್ ಯಾರ್ಯಾರನ್ನ ನೋಡ್ತಾ ಇರ್ತೀರಾ, ಸೊ ಅವ್ರದ್ದೆಲ್ಲ ಇದೇ ಕಥೆನೇ. ಒಂದು ಕಾರಲ್ಲಿ ಹಾಕ್ಕೊಂಡು ಗಿಂಬಲ್ ಹಿಡ್ಕೊಂಡು ರೋಲಿಂಗ್ ಶಾಟ್ಸ್ ತೆಗಿತಾರೆ, ಸುಮಾರು ಸಿನಿಮ್ಯಾಟಿಕ್ಸು, ಸಿಕ್ಕಾಪಟ್ಟೆ ಟೈಮ್ ಕನ್ಸ್ಯೂಮ್ ಆಗುತ್ತೆ ಇದಕ್ಕೆಲ್ಲ. ಸೊ ಅವರ ಎಫರ್ಟ್ಸ್ಗೆ ಆ್ಯಕ್ಚುಲಿ ತುಂಬ ಅಪ್ರಿಷಿಯೇಟ್ ಮಾಡಬೇಕು. ನಾವೇನು ಜಸ್ಟ್ POV view ಮಾಡ್ತೀವಿ ಅಷ್ಟೇ, ರಾ ವೀಡಿಯೋಸು ನಮ್ಮದೆಲ್ಲ ಜಾಸ್ತಿ ಕೆಲಸನೇ ಇರಲ್ಲ. ನಾವು ಈವನ್ ಎಡಿಟಿಂಗಲ್ಲೂ ಆಫ್ಟರ್ ಎಫೆಕ್ಟ್ಸ್ ಅವೆಲ್ಲ ಯೂಸೇ ಮಾಡಲ್ಲ, ಡೈರೆಕ್ಟ್ ಅಷ್ಟೇ, ತುಂಬ ಬೇಸಿಕ್ ಎಡಿಟಿಂಗು. ಬಟ್ ಇವ್ರುಗಳು ಮಾಡೋದು ತುಂಬ ಪ್ರೊಫೆಷ್ನಲ್ ಲೆವೆಲ್ಲು. ಸೊ ಇಂಥವ್ರಿಗೆ ಆ್ಯಕ್ಚುಲಿ ತುಂಬ ಮಾರ್ಕೆಟ್ ಇರಬೇಕು. ಬಟ್ ಸ್ಯಾಡ್ಲಿ ಅದು ಉಲ್ಟಾ ಕೇಸು. ನಮ್ಮಂಥ ವ್ಲಾಗರ್ಸ್ಗೆ ಅಂದರೆ ಬೇಗ ಕನೆಕ್ಟ್ ಆಗ್ಬಿಡ್ತಾರೆ ಜನ, ರೆಗ್ಯುಲರ್ ವ್ಯೂವರ್ಸ್ ಇರ್ತಾರೆ. ಸೊ ಇವ್ರದ್ದೆಲ್ಲ ಸಬ್ಜೆಕ್ಟ್ ಬೇಸ್ಡ್ ಅಲ್ವಾ, ಇವ್ರಿಗೆ ಅಷ್ಟೊಂದು ಮಾರ್ಕೆಟ್ ಬರಲ್ಲ, ರೆಗ್ಯುಲರ್ ವ್ಯೂವರ್ಸು ಇರಲ್ಲ. ಅದೇ ನಿರಂಜನ್ ಅವ್ರಿಗೆ ಹೇಳ್ತಾ ಇದ್ದೆ, ಕನ್ನಡದಲ್ಲಿ ಮಾಡಪ್ಪ ನೀನು, ನಮ್ಮ ಇಂಡಸ್ಟ್ರಿಗೆ ಈ ಥರ ಒಬ್ಬರು ಬೇಕು ಅಂತ ಹೇಳ್ಬಿಟ್ಟು. ನೋಡೋಣ, ಸೂನ್ ಅವ್ರು ಸ್ವಿಚ್ ಆಗ್ತಾರೆ ಕನ್ನಡಗೆ. ಬನ್ನಿ ಹೋಗೋಣ, ನಡಿ ಮಚ್ಚ, ನಡಿ ನಡಿ ಹೇಳ್ತೀನಿ. ಹಾಂ ಅದೇ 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 ಅದೇ.
ಬೇಸಿಕಲಿ ಏನಾಗುತ್ತೆ ಅಂದ್ರೆ ನಿಮ್ದು ಟಾಪ್ ಸ್ಪೀಡ್ ಬೇಗ ಅಚೀವ್
ಟಾರ್ಕ್ ಚೆನ್ನಾಗಿರೋದಕ್ಕೆ ಬೇಗ ಮುಂದಕ್ಕೆ ಹೊಟ್ಟೋಗ್ಬಿಡುತ್ತೆ. ಆಮೇಲೆ ಟಾಪ್ಗೆ ಹೋಗಿ ಕುತ್ಕೊಂಡ್ಮೇಲೆ ಇಬ್ಬರು ಒಟ್ಟಿಗೆ ಇರ್ತೀವಿ. ಬಟ್ ನೀನು ಆ್ಯಕ್ಚುಲಿ ನನ್ನಷ್ಟೇ ವೈಟು ಸೈಜ್ ಇದ್ದಿದ್ರೆ ಇನ್ನೂ ಜಾಸ್ತಿ ಡಿಫ್ರೆನ್ಸ್ ಆಗ್ತಾ ಇತ್ತು. ಹಾಂ ಡಿಫ್ರೆನ್ಸ್, ಹೌದು ಹೌದು, ಡಿಫ್ರೆನ್ಸ್ ಜಾಸ್ತಿ ಆಗೋದು. ಇವಾಗ ನಿನ್ನ ಲೈಟ್ ವೆಯ್ಟ್ಗೆ ಆ ಪವರ್ ಟು ವೆಯ್ಟ್ ರೇಷು ಸರಿ ಹೋಗ್ತಾ ಇದೆ, ಅದಕ್ಕೆ ನನ್ನ ಜೊತೆಲೇ ಇದೆಯಾ. ನಡಿ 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 ಜೂಟ್.
ಒಳ್ಳೆ ಕ್ಲಾಸ್ ಗುರು ಗಾಡಿಗಳಿವೆಲ್ಲ. ಎರಡೂ ಟ್ವಿನ್ ಆಗಿರೋದ್ರಿಂದ. ಹಾಂ. ಹ್ಞೂ
ಇನ್ನೂ ಒಳ್ಳೆ ಮಜಾ ಇರುತ್ತೆ.
ಹ್ಞೂ ಹೌದು. ಓಕೆ ಸ್ನೇಹಿತರೆ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ ಸೀರೀಸ್ನ. ನಾವು ಸಿಗೋಣ ಮುಂದಿನ ವೀಡಿಯೋಲಿ. Hope you enjoyed the show. Tada, bye.